ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಗುರುವಾರದ ಶುಭೋದಯ. ರಾಯರು ನಮ್ಮೆಲ್ಲರನ್ನೂ ಕೂಡ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ, ಆ ರಾಯರ ಅನುಗ್ರಹ ನಿಮ್ಮೆಲ್ಲರಿಗೂ ಸಿಗಲಿ ಅಂತ ಕೇಳ್ಕೊಳ್ಳೋಣ. ಖಂಡಿತವಾಗಿ ಈ ದಿನದ 12 ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ, ಹಾಗೆ ಮುಖ್ಯ ವಿಚಾರವಾಗಿ ತಮ್ಮ ಒಂದು ವೈವಾಹಿಕ ಜೀವನದಲ್ಲಿ ರಾಹುನಿಂದ ಸಮಸ್ಯೆ ಬರ್ತಾ ಇದೆ, ಈ ರಾಹು ಡಿಸ್ಟರ್ಬೆನ್ಸನ್ನು ಮಾಡ್ತಾ ಇದೆ, ತುಂಬಾ ಸಮಸ್ಯೆಯನ್ನು ಕೊಡ್ತಾ ಇದೆ ವೈವಾಹಿಕ ಜೀವನದಲ್ಲಿ ಅಂತಕ್ಕಂಥವರೆಲ್ಲ ಈ ಸರಳವಾಗಿರ್ತಕ್ಕಂಥ ವಿಧಾನವನ್ನು ಅನುಸರಣೆ ಮಾಡಿಕೊಳ್ಳಿ. ಮ್ಯಾಕ್ಸಿಮಮ್ ನಿಮ್ಮ ವೈವಾಹಿಕ ಜೀವನದಲ್ಲಿ ರಾಹುವಿನಿಂದಲೇ ಸಮಸ್ಯೆ ಬರ್ತಾ ಇದೆ ಅಂತ ಗೊತ್ತಾದಾಗ ಈ ಸರಳ ಪರಿಹಾರ ನಿಮ್ಮ ಜೀವನದಲ್ಲಿ ಉತ್ಕೃಷ್ಟವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಅತ್ಯಂತ ಸರಳ ವಿಧಾನ, ಯಾರು ಬೇಕಾದರೂ ಮಾಡಬಹುದು. ಖಂಡಿತವಾಗಿ ಮಾಡಿಕೊಳ್ಳಿ. ಇದರಿಂದ ಭಾಳ ಶುಭತ್ವ ಜಾಸ್ತಿ ಆಗ್ತಾ ಬರ್ತದೆ, ರಾಹುವಿನ ಕಾಟ ಕಡಿಮೆ ಆಗ್ತಾ ಬರ್ತದೆ. ನೋಡೋಣ, ಈ ದಿನ ಗುರುವಾರ. ಮೊದಲು ಪಂಚಾಂಗವನ್ನು ಪಠಣೆ ಮಾಡೋಣ. ಸಪ್ತಮಿ ತಿಥಿ ಇರ್ತಕ್ಕಂಥದ್ದು 9:57 ತದನಂತರ ಅಷ್ಟಮಿ ತಿಥಿ ಪ್ರಾರಂಭ ಆಗ್ತಕ್ಕಂಥದ್ದು ಇರುತ್ತೆ. ಹಾಗೆ ಕೃಷ್ಣಪಕ್ಷ, ಧ್ರುವಯೋಗ ಇರ್ತಕ್ಕಂಥದ್ದು, ಭವ ಹಾಗೆ ಬಾಳವಕರಣ ಇರ್ತಕ್ಕಂಥ ಸಮಯ. ಚಂದ್ರ ಇವತ್ತೂ ಸಹಿತವಾಗಿ ವಿಶಾಖ ನಕ್ಷತ್ರದಲ್ಲೇ ಸಂಚಾರವನ್ನು ಮಾಡ್ತಾ ಇದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ 2:03 3:31. ಹಾಗೆ ಯಮಗಂಟಕ ಕಾಲ 6:43 8:11 ಬೆಳಗಿನವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡೋದಾದರೆ ಬೆಳಗ್ಗೆ 9:39 11:07 ಕೂಡ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆ ಮಾಡೋಣ. ಬೆಳಗ್ಗೆ 10:41 11:27. ಹಾಗೆ ಕಂಟಕ ಮೃತ್ಯು ದೋಷ ಅಂತ ನೋಡಿದ್ವಿ, ಅದು ಸಹಿತವಾಗಿ ಮಧ್ಯಾಹ್ನ 3:13 3:58. ಇಷ್ಟು ಈ ದಿನದ ಒಂದು ಮುಹೂರ್ತ ಭಾಗ ಇರ್ತಕ್ಕಂಥದ್ದು. ಇವತ್ತು ಸಹಿತ ನಿನ್ನೆನ ಪರಗಳ ಸ್ವಲ್ಪ ಮಟ್ಟಿಗೆ ಅದೇ ರೀತಿಯಾದಂಥ ಒಂದು ಸಮಸ್ಯೆಗಳು ಬರ್ತಕ್ಕಂಥದ್ದು, ಕಾಡ್ತಕ್ಕಂಥದ್ದು ಇರುತ್ತೆ. ಆದರೆ ವಿಶೇಷವಾಗಿ ಈ ದಿನ ಯಾವ ಒಂದು ಫಲಾನುಫಲಗಳು ಇರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲಾಫಲ. ಮೇಷರಾಶಿಯವ್ರಿಗೂ ಸಹಿತ ವಿಶಾಖ ನಕ್ಷತ್ರ ಅಂದರೆ ಗುರುವಾರ ಆಗಿರೋದ್ರಿಂದ ಧನವೃದ್ಧಿ ಅಂತ ಹೇಳಿದ್ವಿ. ಮ್ಯಾಕ್ಸಿಮಮ್ ಕುಟುಂಬ ಸೌಖ್ಯ ಇರ್ತಕ್ಕಂಥದ್ದು ಮೇಷರಾಶಿಯವ್ರಿಗೆ. ವ್ಯಾಪಾರ ವಹಿವಾಟುಗಳು ಮ್ಯಾಕ್ಸಿಮಮ್ ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಮಂಗಳ ವಕ್ರತ್ಯಾಗವನ್ನು ಆಗಿರೋದ್ರಿಂದ ತಮ್ಮ ಪ್ರಯತ್ನದಲ್ಲಿ ವಿಶೇಷವಾಗಿರ್ತಕ್ಕಂಥ ಗೆಲುವು ಸಾಧ್ಯತೆ ಇರುತ್ತೆ. ಖಂಡಿತವಾಗಿ ನೀವು ಮಾಡ್ತಕ್ಕಂಥದ್ದು ಕೇವಲ ದುರ್ಗಾ ಮಂತ್ರಗಳನ್ನು ಹೇಳ್ಕೊಳ್ಳಿ, ಭಾಳ ವಿಶೇಷವಾಗಿರ್ತಕ್ಕಂಥ ಫಲ ಲಭ್ಯ ಆಗ್ತದೆ. ಹಾಗೆ ವೃಷಭ ರಾಶಿಯವರಿಗೆ ಈ ದಿನ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರುತ್ತೆ. ಒಂದು ರೀತಿಯಾಗಿ ಡಿಪ್ರೆಷನ್ ಹೋಗ್ತಕ್ಕಂಥ ಸನ್ನಿವೇಶಗಳು ಕಾಡ್ತಕ್ಕಂಥದ್ದು ನಾವು ನೋಡಿದ್ವಿ. ಅದರ ಬಗ್ಗೆ ಎಚ್ಚರಿಕೆ. ಎಲ್ಲಿವರೆಗೂ ಸಮಸ್ಯೆ ಕುಟುಂಬದಲ್ಲಿ ಹೋದಾಗ ಸೂಸೈಡ್ ಅಟೆಂಪ್ಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಧನವೃದ್ಧಿ ಅವೆಲ್ಲ ವಿಚಾರದಲ್ಲಿ ಇರ್ತಕ್ಕಂಥದ್ದು ಇರುತ್ತೆ. ಏನಾದರೂ ನೀವು ಸಾಲ ಮಾಡಿದರೆ ಈ ದಿನ ಸ್ವಲ್ಪ ಮಟ್ಟಿಗೆ, ಅಂದರೆ ಸಾಲ ಇತ್ತು ಅಂತಕ್ಕಂಥವ್ರಿಗೆ ಮನೋವ್ಯತೆ ಕಾಡ್ತಕ್ಕಂಥದ್ದು ತೋರಿಸ್ತದೆ. ಆರೋಗ್ಯದಲ್ಲಿ ವ್ಯತ್ಯಾಸಗಳು ಕಾಡ್ತಕ್ಕಂಥದ್ರಿಂದ ಶಾಂತಚಿತ್ತರಾಗಿ ರಾಯರ ನಾಮಸ್ಮರಣೆಯನ್ನು ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ಹಾಗೆ ಮಿಥುನ ರಾಶಿಯವ್ರಿಗೂ ಸಹಿತ ಹಣಕಾಸಿನಲ್ಲಿ ಸಮಸ್ಯೆ ಕಾಡ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಗ್ಯಾಸೈಟಿಸ್ ಆಗ್ತಕ್ಕಂಥದ್ದು ಈ ದಿನ ಕಾಣಿಸ್ತಾ ಇದೆ. ತಾವು ಕೂಡ ಗಡಸಿನ ಪದಾರ್ಥಗಳಿಂದ ದೂರ ಇರಿ. ಸ್ವಲ್ಪ ನೀರನ್ನು ಜಾಸ್ತಿ ಸೇವನೆ ಮಾಡಿಕೊಳ್ಳಿ. ಸಾಧ್ಯವಾದಷ್ಟು ಈ ದಿನ ಕಡಲೆಕಾಳನ್ನು ದಾನ ಕೊಡ್ತಕ್ಕಂಥದ್ದು ಗುರು ಹಿರಿಯರಿಗೆ ಅಥವಾ ಯಾವುದಾದ್ರೂ ರಾಘವೇಂದ್ರ ಸ್ವಾಮಿ ಮಠ ಅಥವಾ ಯಾವುದಾದ್ರೂ ದೇವಸ್ಥಾನಕ್ಕೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಳ್ಳಿ, ಶುಭತ್ವ ಆಗ್ತದೆ. ಕಟಕ ರಾಶಿಯವ್ರಿಗೆ ಖಂಡಿತವಾಗಿ ಕಟಕ ರಾಶಿಯವ್ರಿಗೆ ಅಗೈನ್ ಇವತ್ತು ಒಳ್ಳೆಯ ದಿನ, ಶುಭತ್ವ ಇರ್ತಕ್ಕಂಥ ದಿನ. ಹಿರಿಯರ ಸಹಾಯದಿಂದ ನಿಮಗೆ ಕೆಲಸ ಲಭ್ಯ ಇರತಕ್ಕಂಥದ್ದು ಸಹಿತವಾಗಿ ನಾವು ನೋಡಿದ್ವಿ. ಶುಭತ್ವ ಜಾಸ್ತಿ ತೋರಿಸ್ತಾ ಇದೆ ಕಟಕ ರಾಶಿಯವ್ರಿಗೆ, ಒಳ್ಳೆಯದಾಗಲಿ ಕೂಡ. ಹಾಗೆ ಸಿಂಹರಾಶಿಯವ್ರಿಗೆ ಖಂಡಿತವಾಗಿ ಸಿಂಹರಾಶಿಯವ್ರಿಗೂ ಸಹಿತವಾಗಿ ತಮ್ಮ ಕೆಲಸ ನೆಮ್ಮದಿ ಇಲ್ಲಲೇ ಇರತಕ್ಕಂಥದ್ದು ನೋಡ್ಬೋದು. ಆ ಕೆಲಸದಲ್ಲಿ ಅಷ್ಟು ಕೆಲಸ ಮಾಡಿದ್ರೂ ಕೂಡ ಯಾಕೋ ನಿಮ್ಮ ಬಾಸ್ ಪ್ರಶಂಸೆ ಮಾಡ್ದಲೇ ಇರತಕ್ಕಂಥ ಸನ್ನಿವೇಶಗಳು ತೋರಿಸ್ತದೆ. ಆರೋಗ್ಯದಲ್ಲಿ ಭಾಳ ಎಚ್ಚರಿಕೆಯನ್ನು ವಹಿಸ್ಕೋಬೇಕಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರ, ಹಾಗೆ ವ್ಯಾಪಾರ ವಹಿವಾಟುಗಳು ಸಾಧಾರಣವಾಗಿರ್ತಕ್ಕಂಥದ್ದು ಸಿಂಹರಾಶಿಯವರಿಗೆ ತೋರಿಸ್ತಾ ಇದೆ. ಹಾಗೆ ಕನ್ಯಾ ರಾಶಿಯ ವಿಚಾರಕ್ಕೆ ಬಂದಾಗ ಕನ್ಯಾ ರಾಶಿಯವ್ರಿಗೆ ಮ್ಯಾಕ್ಸಿಮಮ್ ಈ ದಿನ ಒಂದು ಕಂಕಣ ಭಾಗ್ಯ ಲಭ್ಯ ಅಥವಾ ಇನ್ನೊಂದು ವಿಶೇಷವಾಗಿ ಏನಾದರೂ ನೀವು ಎರಡನೇ ಮದುವೆ ಆಗ್ತಿದ್ದೀವಿ ಅಂತ ತೀರ್ಮಾನ ಮಾಡಿದ್ರೆ ಅತ್ಯಂತ ಶುಭದ ದಿನ ಈ ದಿನ. ಖಂಡಿತವಾಗಿ ಶುಭತ್ವ ಜಾಸ್ತಿ ಇರತಕ್ಕಂಥದ್ದು ನಾವು ನೋಡಿದ್ವಿ. ಕುಟುಂಬ ಸೌಖ್ಯ ಇರತಕ್ಕಂಥದ್ದು, ಗುರು ಹಿರಿಯರ ಆಶೀರ್ವಾದ ಸಿಗ್ತಕ್ಕಂಥದ್ದು ಕನ್ಯಾ ರಾಶಿಯವ್ರಿಗೆ ಈ ದಿನ ತೋರಿಸ್ತದೆ. ಹಾಗೆ ತುಲಾರಾಶಿಯವ್ರಿಗೆ ಅಗೈನ್ ನೀವು ಅದೇ ಕೋಪದ ಆ ಒಂದು ಸ್ವಭಾವತಃದಿಂದ ಸಮಸ್ಯೆಯನ್ನು ಮಾಡ್ತಕ್ಕಂಥದ್ದಿರುತ್ತೆ. ಕೆಲಸದಲ್ಲಿ ಉತ್ಕೃಷ್ಟ ಫಲವಿದ್ದರೂ ಸಹಿತವಾಗಿ ಗೊಂದಲದ ವಾತಾವರಣ ಕಾಡ್ತಕ್ಕಂಥದ್ದು, ಮನಸ್ಸು ಫ್ಲಕ್ಚುಯೇಟಿಂಗ್ ಆಗ್ತಕ್ಕಂಥದ್ದು ತೋರಿಸ್ತದೆ.
ಹಾಗೆ ತಾವು ಸಾಧ್ಯವಾದಷ್ಟು ನಿಮ್ಮ ತಂದೆಯೊಟ್ಟಿಗಿನ ಉತ್ತಮ ಬಾಂಧವ್ಯವನ್ನು ಜಾಸ್ತಿ ಮಾಡಿಕೊಳ್ಳಿ. ಆರೋಗ್ಯದ ಬಗ್ಗೆ ಎಚ್ಚರಿಕೆ, ನೀವು ಸಹಿತವಾಗಿ ಕಡಲೆಬೇಳೆ ಪದಾರ್ಥಗಳನ್ನು ದಾನ ಕೊಡ್ತಕ್ಕಂಥದ್ದು ಅಷ್ಟೇ ಮುಖ್ಯ. ಹಾಗೆ ವೃಶ್ಚಿಕ ರಾಶಿಯವರಿಗೆ ಧನಾಗಮ ಇರ್ತಕ್ಕಂಥ ದಿನ. ಮ್ಯಾಕ್ಸಿಮಮ್ ಈ ಥರ ಅದ್ಭುತವಾಗಿರ್ತಕ್ಕಂಥ ಬಿಸ್ನೆಸ್ಸು, ಸಂಗಾತಿಯಿಂದ ಲಾಭ, ಹಾಗೆ ಕೊನೆಯಲ್ಲಿ ಸಣ್ಣ ಪುಟ್ಟ ನಷ್ಟಗಳನ್ನು ಕಾಡ್ತಕ್ಕಂಥದ್ದು ತೋರಿಸ್ತಾ ಇದೆ. ಪ್ರಯಾಣದಿಂದ ನಷ್ಟ ಆಗ್ತಕ್ಕಂಥದ್ದು ಈ ದಿನ ತೋರಿಸೋದ್ರಿಂದ ಖಂಡಿತವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ಳಿ, ಶುಭತ್ವ ಜಾಸ್ತಿ ಆಗಿಬಿಡುತ್ತೆ. ಹಾಗೆ ಧನುರಾಶಿಯವರ ಫಲಾಫಲ ಮ್ಯಾಕ್ಸಿಮಮ್ ತಮ್ಮ ಕೆಲಸದಿಂದ ಪ್ರಗತಿ ಈ ದಿನ ಕೂಡ ತೋರಿಸ್ತಾ ಇದೆ. ಅತ್ಯದ್ಭುತವಾಗಿರ್ತಕ್ಕಂಥ ಲಾಭ, ಕುಟುಂಬ ಸೌಖ್ಯ ಇರತಕ್ಕಂಥದ್ದು, ಧನಾಗಮ ಎಲ್ಲ ಕೂಡ ಇವತ್ತಿನ ದಿನ ಸಹಿತವಾಗಿ ಮುಂದುವರಿತಕ್ಕಂಥದ್ದು ಇರುತ್ತೆ. ಹಾಗೆ ಮಕರ ರಾಶಿಯವರೆಗೂ ಸಹಿತವಾಗಿ ಖಂಡಿತ ನಿಮ್ಮ ಹೆಸರು, ಕೀರ್ತಿ, ಪ್ರತಿಷ್ಠೆ ನಿಮ್ಮ ಕೆಲಸದಲ್ಲಿ ಇನ್ನಷ್ಟು ನಿಮ್ಮ ಏನು ಡೆಸ್ಟಿನಿ ಚೇಂಜ್ ಆಗ್ತಕ್ಕಂಥದ್ದು, ಜೊತೆಗೆ ಸಂಬಳ ಜಾಸ್ತಿ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ತೋರಿಸ್ತಾ ಇದೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವು ಈ ದಿನ ಕೂಡ ನಾವು ನೋಡ್ಬೋದು. ಹಾಗೆ ಕುಂಭರಾಶಿಯ ಫಲಾಫಲ. ಕುಂಭರಾಶಿಯವ್ರಿಗೆ ಈ ದಿನ ಸೌಖ್ಯವಾಗಿರ್ತಕ್ಕಂಥ ಕಾಲ, ಭಾಗ್ಯಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ನಿಮಗೆ ನಿಮ್ಮ ಕೆಲಸದಲ್ಲಿ ವಿಶೇಷವಾಗಿರ್ತಕ್ಕಂಥ ಸನ್ಮಾರ್ಗವನ್ನು ಕೊಡುತ್ತೆ. ಅನೇಕ ಜನಗಳಿಗೆ ತಾವು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥದ್ದು ಈ ದಿನ ಕೂಡ ತೋರಿಸ್ತಾ ಇದೆ. ಕೊನೆಯದಾಗಿ meena rashi ಯ ಫಲಾಫಲ. ಮೀನರಾಶಿಯವ್ರಿಗೂ ಈ ದಿನ ಅದೇ ರೀತಿಯಾದಂಥ ಸಮಸ್ಯೆಗಳು ಕಾಡ್ತದೆ ಅಥವಾ ಗೊಂದಲದ ವಾತಾವರಣ. ನೆರೆಯವರೊಟ್ಟಿಗೆ ಉತ್ತಮ ಬಾಂಧವ್ಯವನ್ನು ಇಟ್ಕೊಳ್ಳಿ. ಕುಟುಂಬದಲ್ಲಿ ವ್ಯಾಜ್ಯಗಳನ್ನು ಮಾಡಿಕೊಳ್ಬೇಡಿ. ಸಂಗಾತಿಯೊಟ್ಟಿಗೆ ವಿಶೇಷವಾಗಿ ತಾವು ಸಮಸ್ಯೆಯನ್ನು ಮಾಡಿಕೊಂಡ್ರೆ ಇಡೀ ದಿನದ ಒಂದು ತಮ್ಮ ಮನಸ್ಥಿತಿ ಕೆಟ್ಟೋಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಓಂ ಸೋಂ ಸೋಮಾಯ ನಮಃ ಮಂತ್ರಗಳನ್ನು ಹೇಳ್ಕೊಳ್ಳಿ. ಶಾಂತಚಿತ್ತರಾಗಿರ್ತಕ್ಕಂಥದ್ದು ಈ ದಿನ ಭಾಳ ಮುಖ್ಯ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ ನೋಡಿ, ರಾಹುನಿಂದ ತಮಗೆ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತಾ ಇದೆ. ಗಂಡ ಹೆಂಡತಿಯ ನಡುವೆ ಅನ್ಯೂನ್ಯತೆ ಕಡಿಮೆ. ಎಕ್ಸ್ಪೆಷಲಿ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ, ರಾಹುನಿಂದಲೇ ಸಮಸ್ಯೆ ಬರ್ತಾ ಇದೆ ಅಂದಾಗ ನಿಮ್ಮ ತಲೆದಿಂಬು ಕೆಳಗಡೆ, ಅಂದರೆ ನೀವು ಅಂದರೆ ಗಂಡ ಹೆಂಡತಿಯ ತಲೆದಿಂಬು ಪಕ್ಕದಲ್ಲಿ ಮಧ್ಯದಲ್ಲಿ ಒಂದು ಅಥವಾ ಮೂರು, ಒಂದು ಮ್ಯಾಕ್ಸಿಮಮ್ ಅಥವಾ ಎರಡು ಇದನ್ನು ಮೂಲಂಗಿಯನ್ನು ಇಟ್ಕೊಳ್ಳಿ. ಮೂಲಂಗಿಯನ್ನು ಇಟ್ಟು ಬೆಳಗ್ಗೆ ಎದ್ದ ತಕ್ಷಣ ಅದನ್ನು ಇಬ್ಬರಿಗೂ ನಿವಾಳಿಸಿ ಯಾವುದಾದ್ರೂ ಹಸುಗಳಿಗೆ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿ. ಮ್ಯಾಕ್ಸಿಮಮ್ ಈ ಸರಳ ವಿಧಾನದಿಂದ ನಿಮ್ಮ ವೈವಾಹಿಕ ಜೀವನದಲ್ಲಿ ಬರ್ತಕ್ಕಂಥ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಇದನ್ನು ಆಗಿಂದಾಗೆ ಪುನರಾವರ್ತನೆಯನ್ನು ಮಾಡ್ಕೊಂಡೋಗಿ. ಪುನರಾವರ್ತನೆ ಮಾಡಿದಾಗ ನಿಮಗೆ ರಾಹುವಿನ ಸಮಸ್ಯೆಗಳು ಕಡಿಮೆ ಬರುತ್ತೆ. ಇದನ್ನು ಕನಿಷ್ಠ ಪಕ್ಷ 3ರಿಂದ 6 ತಿಂಗಳಾದರೂ ಮಾಡಬೇಕಾಗ್ತದೆ. ಒಂದು ಸತಿ ಎರಡು ಸತಿ ಮಾಡಿ ಗುರುಗಳೇ ಬರಲಿಲ್ಲ ಅನ್ಬೇಡಿ, 200% ಕೆಲಸ ಮಾಡುತ್ತೆ. ಈ ಸರಳ ವಿಧಾನದಿಂದ ನಿಮ್ಮ ವೈವಾಹಿಕ ಜೀವನ ಚೆನ್ನಾಗಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.